Praise the Lord, hallelujah. ಪ್ರೀತಿಯ ದೇವ ಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚಿನ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತಾ ಬನ್ನಿ ಪ್ರಿಯ ದೇವ ಜನರೇ, ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡಲಿಕ್ಕೆ ಹೋಗೋಣ. ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನ ಅನೇಕರು ಗಡಿಬಿಡಿಯಲ್ಲಿಯೂ ಚಿಂತೆಯಲ್ಲಿಯೂ ಅನೇಕ ಹೋರಾಟಗಳಲ್ಲಿಯೂ ಅನೇಕ ಗೊಂದಲಗಳಲ್ಲಿಯೂ ಸಿಗಾಕೊಂಡು ಏನು ಮಾಡಬೇಕೋ ಗೊತ್ತಿಲ್ಲದೆ ತತ್ತರಿಸ್ತಿದ್ದಾರೆ ಪ್ರಿಯರೇ. ಇಲ್ಲಿ ಈ ದಿನ ಇಬ್ಬ ಅಕ್ಕ ತಂಗಿಯರನ್ನು ಕುರಿತು ನಾವು ಧ್ಯಾನ ಮಾಡೋಣ. ಇಲ್ಲಿ ಇಬ್ಬರು ಅಕ್ಕ ತಂಗಿಯರಿರ್ತಾರೆ. ಈ ಇಬ್ಬರು ಅಕ್ಕ ತಂಗಿಯರು, ಅಕ್ಕ ಏನು ಆರಿಸಿಕೊಂಡ್ಲು, ತಂಗಿ ಏನು ಆರಿಸಿಕೊಂಡ್ಲು ಎಂಬುದಾಗಿ ಸಂಕ್ಷಿಪ್ತವಾಗಿ ನಾವು ನೋಡಿದರೆ ಪ್ರಿಯ ದೇವ ಜನರೇ, ಲೂಕನ ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಮೂವತ್ತ ಎಂಟರಿಂದ ನಲವತ್ತು ಎರಡು ವಚನಗಳು, ಈ ಐದು ವಚನಗಳಲ್ಲಿ ಒಂದು ಮಹಾ ಘಟನೆಯನ್ನು ನಾವು ನೋಡಬಹುದು. ಏನು ಎಂಬುದಾಗಿ ನೋಡಿದರೆ ಪ್ರಿಯ ದೇವ ಜನರೇ, ಮಾರ್ತಾ ಮತ್ತು ಮರಿಯಳು ಈ ಇಬ್ಬರು ಅಕ್ಕ ತಂಗಿಯರು. ಈ ಅಕ್ಕ ತಂಗಿಯರು ಮನೆಗೆ ಯೇಸು ಸ್ವಾಮಿ ಸುವಾರ್ತೆಯನ್ನು ಸಾರುತ್ತಾ ಹಾಗೆ ಅವ್ರ ಮನೆಗೆ ಹೋಗೋದನ್ನ ನೋಡ್ತೀವಿ. ಅವ್ರ ಮನೆಗೆ ಹೋಗುವಂಥ ಸಮಯದಲ್ಲಿ ಅಕ್ಕನಾದವಳು ಅಂದರೆ ಮಾರ್ತಳು ಭಯಂಕರವಂತ ಭಯಂಕರವಂತ ಗಡಿಬಿಡಿಯಲ್ಲಿ, ಚಿಂತೆಯಲ್ಲಿ, ಅನೇಕ ವಿಧವಂತ ಶ್ರಮದಲ್ಲಿ ಆಕೆ ಕಷ್ಟಪಡ್ತಿದ್ದಾಳೆ ಪ್ರಿಯರೇ. ಆದರೆ ತಂಗಿ ತಂಗಿ ಆದಂತಳು ಏನು ಮಾಡ್ತಿದ್ದಾಳೆ, ಹೇಗೆ ಮಾಡ್ತಿದ್ದಾಳೆ ಎಂಬುದಾಗಿ ನಾವು ನೋಡಿದ್ರೆ ನಲವತ್ತೊಂದು ಮತ್ತು ನಲವತ್ತೆರಡನೇ ವಚನ ನಾವು ನೋಡಿದ್ರೆ ಪ್ರಿಯರೇ, ಏ ಸ್ವಾಮಿಯು ಆಕೆಗೆ, ಮಾರ್ತಲೇ ಮಾರ್ತಲೇ, ನೀನು ಅನೇಕ ವಿಷಯವಾಗಿ ಚಿಂತೆಯಲ್ಲಿಯೂ ಗಡಿಬಿಡಿಯಲ್ಲಿಯೂ ಸಿಕ್ಕಿಕೊಂಡಿದ್ದಿ, ಕೆಲವು ಮಾತ್ರ ಬೇಕಾದುದು ಅಥವಾ ಒಂದೇ, ಮರಿಯಳು ಆ ಉತ್ತಮ ಭಾಗವನ್ನು ಆರಿಸಿಕೊಂಡಿದ್ದಳೆ, ಅದು ಆಕೆಯಿಂದ ತೆಗೆಯಲ್ಪಡುವುದಿಲ್ಲ ಎಂದು ಉತ್ತರ ಕೊಟ್ಟನು. ಅಲ್ಲೆಲೂಯ. ಪ್ರಿಯ ದೇವಜನರೇ, ಇಲ್ಲಿ ನಾವು ಮೂವತ್ತ ಎಂಟರಿಂದ ನೀವು ಓದಿದ್ರೆ ಪೂರ್ತಿ ಸ್ಟೋರಿ ನಿಮಗೆ ಚೆನ್ನಾಗಿ ಅರ್ಥ ಆಗ್ತದೆ. ಆದರೆ ನಲವತ್ತೊಂದು ನಲವತ್ತೆರಡು ವಚನ ನೋಡಿದ್ರೆ ಇಲ್ಲಿ ಮಾರ್ತಲು ಬಂದ್ಬಿಟ್ಟು ಸ್ವಾಮಿಗೆ ಪ್ರಶ್ನೆ ಕೇಳ್ತದಲೆ, ಅಥವಾ ಸ್ವಾಮಿಗೆ ಆಕೆಯನ್ನು ಕುರಿತು ಬೇಡಿಕೊಳ್ತದಲೆ, ನನ್ನ ಒಬ್ಬಳನ್ನೇ ಬಿಟ್ಟಿದ್ದಲೆ, ನನ್ನ ತಂಗಿ ನನ್ನೊಬ್ಬಳನ್ನೇ ಬಿಟ್ಬಿಟ್ಟಿದ್ದಲೆ, ನಾನು ಒಬ್ಬಳೇ ಕೆಲಸ ಮಾಡಿ ಅಥವಾ ಗಡಿಬಿಡಿಗೆ ಒಳಗಾಗಿ ನನಗೆ ಸಾಕಾಗ್ಬಿಟ್ಟಿದೆ ಎಂದಾಗಿ ದೇವರು ಹತ್ರ ಬಂದು ಮಾರ್ತಲು ಹೇಳಿಕೊಳ್ತದಲೆ ಪ್ರಿಯರೇ. ಆದರೆ ಆದರೆ ಯೇಸು ಸ್ವಾಮಿ ಆಕೆಗೆ ಹೇಳುವುದು ಏನಂದ್ರೆ, ನೀನು ಅನೇಕ ವಿಷಯಗಳಲ್ಲಿ ಅನೇಕ ವಿಷಯಗಳಲ್ಲಿ ಅಂದರೆ ಇವತ್ತು ಅನೇಕರು ಯಾವುದಕ್ಕಾಗಿ ಚಿಂತಿಸಬೇಕು, ಏನಕ್ಕಾಗಿ ತವಕಿಸಬೇಕು, ಏನಕ್ಕಾಗಿ ನಾವು ಪ್ರಯಾಸ ಪಡಬೇಕು ಎಂಬುದಾಗಿ ಗೊತ್ತು ಗುರಿ ಇಲ್ಲದೆ ಓಡ್ತಿದ್ದಾರೆ, ಪ್ರಯಾಸ ಪಡ್ತಿದ್ದಾರೆ. ಪ್ರಿಯರೇ, ಮನುಷ್ಯನ ಜೀವಿತದಲ್ಲಿ ಯಾವುದು ಬೇಕೋ ಅದಕ್ಕೆ ಪ್ರಾಮುಖ್ಯತೆ ಕೊಡ್ತಿಲ್ಲ. ಮನುಷ್ಯನು ಈ ಲೋಕದಲ್ಲಿ ಜೀವಿಸಬೇಕು, ಆಡಂಬರವಾಗಿ ಜೀವಿಸಬೇಕು, ಅಂತಸ್ತುಳ್ಳವರಾಗಿ ಜೀವಿಸಬೇಕು, ಐಶ್ವರ್ಯಂತರಾಗಿ ಜೀವಿಸಬೇಕು, ಜನರನ್ನು ಮೆಚ್ಚಿಸಬೇಕು ಅನ್ನೋ ಉದ್ದೇಶದಿಂದ ಈ ಲೋಕದಲ್ಲಿ ಜೀವಿಸಿದ್ದಾರೆ. ಆದರೆ ಪ್ರಿಯ ದೇವ ಜನರೇ, ಈ ಲೋಕದಲ್ಲಿ ಯಾವುದೇ ಜನರನ್ನು ಮೆಚ್ಚಿಸೋದಾಗಲಿ ಅಥವಾ ಯಾವುದೇ ಜನರಿಗೆ ಇಂಥ ಉತ್ತಮವಾಗಿ ಜೀವಿಸೋದಾಗಲಿ ಅದು ನಮ್ಮ ಆತ್ಮಕ್ಕೆ ರಕ್ಷಣೆ ಕೊಡಲಿಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಆದರೆ ಪ್ರಿಯ ದೇವ ಜನರೇ, ಈ ಮರಿಯಳು ಕೂಡ ಈ ಲೋಕದ ರೀತಿಯಲ್ಲಿ ಜನರನ್ನು ಮೆಚ್ಚಿಸಬೇಕು, ಯೇಸುಸ್ವಾಮಿಯನ್ನ ಅತಿಥಿ ಸತ್ಕಾರ ಮಾಡಿ ಮೆಚ್ಚಿಸಬೇಕೆಂಬ ಉದ್ದೇಶದಿಂದ ಅನೇಕ ವಿಷಯಗಳಲ್ಲಿ ಆಕೆ ಗಡಿಬಿಡಿಗೆ ಒಳಗಾಗಿ ಅನೇಕ ಪ್ರಯಾಸಪಟ್ಟು ಸಾಕಾಗಿ ಸ್ವಾಮಿ ಹತ್ರ ಬಂದು ಕೇಳ್ತಿದ್ದಾರೆ, ಆಕೆನ ಕಳಿಸ್ರಿ, ನನಗೆ ನೆರವಾಗಾಗಿ ಕೆಲಸ್ರಿ, ಆಕೆ ನನಗಾಗಿ ನೀವು ಮಾತನಾಡಿ ಕಳಿಸ್ರಿ ಎಂದಾಗಿ ಹೇಳುವ ಸಮಯದಲ್ಲಿ ಸ್ವಾಮಿ ಕೊಟ್ಟಂತ ಉತ್ತರ ಏನು ಗೊತ್ತಾ? ಯೇಸು ಸ್ವಾಮಿ ನೋಡ್ರಿ, ಕೆಲವು ಮಾತ್ರ ಬೇಕಾದದು ಅಥವಾ ಒಂದೇ ಮರಿಯಳು ಆ ಉತ್ತಮ ಭಾಗವನ್ನು ಆರಿಸಿಕೊಂಡಿದ್ದಲೇ ಅದು ಆಕೆಯಿಂದ ತೆಗೆಯಲ್ಪಡುವುದಿಲ್ಲ. ಪ್ರಿಯ ದೇವಜನರೇ, ನಮ್ಮ ಆತ್ಮಕ್ಕೆ ಕೆಲವು ಅಥವಾ ಒಂದೇ ಒಂದೇ ಒಂದು ಅದು ಏನಂದ್ರೆ ರಕ್ಷಣೆ. ಆ ರಕ್ಷಣೆ ನಮಗೆ ಬಹಳ ಪ್ರಾಮುಖ್ಯ. ಈ ಲೋಕದಲ್ಲಿ ನಾವು ಜೀವಿಸ್ಬೇಕಾದ್ರೆ ಪ್ರಿಯರೇ, ಮತ್ತೆ ಈ ಲೋಕವನ್ನು ಬಿಟ್ಟು ಹೋಗ್ಬೇಕಾದ್ರೆ ನಮಗೆ ರಕ್ಷಣೆ ಬೇಕು. ಈ ಲೋಕದಲ್ಲಿ ರಕ್ಷಣೆ ಬಗ್ಗೆ ನಾವು ಮಾತಾಡೋದಾದ್ರೆ ಅನೇಕ ಸಮಯ ಬೇಕಾಗ್ತದೆ ಪ್ರಿಯರೇ. ರಕ್ಷಣೆ ಎಲ್ಲಿ ಸಿಗುತ್ತೆ? ಇವತ್ತು ರಕ್ಷಣೆಗೋಸ್ಕರ ಮನುಷ್ಯ ಏನೆಲ್ಲ ಮಾಡ್ತಿದ್ದಾನೆ, ರಕ್ಷಣೆ ಎಲ್ಲಿ ಸಿಗುತ್ತೆ? ತನ್ನನ್ನು ರಕ್ಷಿಸಿಕೊಳ್ಳೋದಕ್ಕಾಗಿ ಯಾವುದೇ ಅಪಾಯಗಳು ಕೇಡುಗಳು ಬರಂತೆ ತಪ್ಪಿಸಿಕೊಳ್ಳೋದಕ್ಕಾಗಿ ಇವತ್ತು ಏನೇನೆಲ್ಲ ಕಂಡಿಡಿದು ಸುರಂಗದಲ್ಲಿ ಹೋಗಿ ಬಚ್ಚಿಟ್ಕೊಳ್ತಾನೆ, ಬೇರೆ ಬೇರೆ ವಸ್ತುಗಳನ್ನ ಆತನು ಧರಿಸಿಕೊಳ್ಳೋದನ್ನ ನಾವು ನೋಡ್ತೀವಿ ಪ್ರಿಯರೇ. ಆದರೆ ಯಾವುದರಿಂದಲೂ ರಕ್ಷಣೆ ಸಿಗೋದಿಲ್ಲ. ಯೇಸು ಕ್ರಿಸ್ತನ ಪಾದದ ಅಡಿಯಲ್ಲಿ, ಯೇಸು ಕ್ರಿಸ್ತನ ರಕ್ತದಲ್ಲಿ, ಯೇಸು ಕ್ರಿಸ್ತನ ನಾಮದಲ್ಲಿ ಮಾತ್ರ ರಕ್ಷಣೆ. ಈ ರಕ್ಷಣೆ ಸಿಗಬೇಕಾದ್ರೆ ನಾವು ನಮ್ಮ ಜೀವನದಲ್ಲಿ ತಿಳಿದೋ ತಿಳಿಯದೆ ಮಾಡಿದಂಥ ಎಲ್ಲ ತಪ್ಪುಗಳನ್ನ, ಎಲ್ಲ ಪಾಪಗಳನ್ನ ಪರಿಪೂರ್ಣವಾಗಿ ದೇವರ ಮುಂದೆ ಒಪ್ಪಿಕೊಂಡು ಪಶ್ಚಾತ್ತಾಪ ಪಟ್ಟಾಗ, ಮಾನಸಾಂತರ ಹೊಂದಿದಾಗ ಆ ರಕ್ಷಣೆ ನಮಗೆ ಸಿಗುತ್ತೆ, ಸ್ವಸ್ಥತೆ ನಮಗೆ ಸಿಗುತ್ತೆ. ಇಲ್ಲ ಆದರೆ ನಾವೆಷ್ಟೇ ಅರ್ಚಾಡಿ ನಾವೆಷ್ಟೇ ಕೂಗಾಡಿದ್ರೂ ನಮಗೆ ರಕ್ಷಣೆ ಸಿಗೋದಿಲ್ಲ, ಸ್ವಸ್ಥತೆ ಸಿಗೋದಿಲ್ಲ. ಪ್ರಿಯ ದೇವ ಜನರೇ, ಮರಿಯಳು ಆ ರಕ್ಷಣೆಯ ಒಂದು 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 ಏನು ವರವನ್ನ ಅಥವಾ ರಕ್ಷಣೆಯ ಒಂದು ಆ ಆಸ್ತಿಯನ್ನ ಸಂಪಾದನೆ ಮಾಡಿಕೊಂಡ್ಲು. ಯೇಸು ಸ್ವಾಮಿ ಪಾದದಲ್ಲಿ ಕುಳಿತು ಆತನ ಬಾಯಿಂದ ಬರುವಂಥ ವಾಕ್ಯಗಳನ್ನು ಕೇಳುತ್ತಾ ತನ್ನನ್ನೇ ಸಂಪೂರ್ಣವಾಗಿ ದೇವರಿಗೆ ಒಪ್ಪಿಸಿಕೊಟ್ರು. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾನೆ, ಆಕೆ ಆರಿಸಿಕೊಳ್ಳಬೇಕಾದನ್ನ ಆರಿಸಿಕೊಂಡ್ಬಿಟ್ಟಿದ್ದಾಳೆ, ಆಕೆಯಿಂದ ಅದನ್ನು ತೆಗೆಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಎಂದು ಹೇಳ್ತಾರೆ. ಪ್ರಿಯ ದೇವ ಜನರೇ, ಇವತ್ತು ನಾವು ಯಾವುದನ್ನು ಆರಿಸಿಕೊಂಡಿದ್ದೀವಿ, ಏನನ್ನು ಆರಿಸಿಕೊಂಡಿದ್ದೀವಿ? ನಾವು ಆರಿಸಿಕೊಂಡದನ್ನು ನೋಡಿ ಸ್ವಾಮಿ ನನ್ನ ಪರವಾಗಿ ನಿಮ್ಮ ಪರವಾಗಿ ಈ ರೀತಿಲಿ ನಲವತ್ತೆರಡನೇ ವಚನದಲ್ಲಿ ಹೇಳುವ ಪ್ರಕಾರ ಹೇಳಲಿಕ್ಕೆ ಸಾಧ್ಯನಾ? ಆ ರೀತಿಲಿ ನಾವು ಜೀವಿಸ್ತಾ ಇದೀವ? ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ ಪ್ರಿಯರೇ. ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಂಡು ಈ ಲೋಕದಲ್ಲಿ ಯಾವುದು ಬೇಕೋ, ಯಾವುದು ನಮ್ಮ ಆತ್ಮಕ್ಕೆ ಬೇಕೋ, ಯಾವುದು ನಮ್ಮ ನಮ್ಮ ರಕ್ಷಣೆಗೆ ಬೇಕೋ ಅದನ್ನು ನಾವು ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಪ್ರಯಾಸ ಪಡೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪ್ರೀತಿಯ ದೇವಜನರೇ, ಈ ಒಂದು ಸಮಯದಲ್ಲಿ ನಾವೆಲ್ಲರೂ ಕಣ್ಣುಗಳನ್ನು ಮುಚ್ಚಿ ಕರ್ತನನ್ನು ದೃಷ್ಟಿಸೋಣ. ಪರಿಶುದ್ಧನು ಪರಮ ಪವಿತ್ರನಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರಿಸ್ತೀವಿ, ನಿಮ್ಮನ್ನು ಕೊಂಡಾಡ್ತೀವಿ. ರಾಜ್ಯ ಎಲ್ಲೆಲ್ಲಿ ಯಾರೆಲ್ಲ ಈ ವಾಕ್ಯಗಳನ್ನ ಧ್ಯಾನ ಮಾಡ್ತಿದಾರೋ ಸ್ವಾಮಿ, ನನ್ನೊಂದಿಗೆ ಸೇರಿ ಕರ್ತನೆ ಎಲ್ಲರೂ ನೀವು ಸ್ಪಂದಿಸ್ರಿ, ಯೇಸುವೆ ನೀವು ಸ್ಪರ್ಶಿಸ್ರಿ, ಯೇಸುವೆ ನೀವು ಮುಟ್ರಿ ಕರ್ತನೆ, ಅವರ ಜೊತೆಲಿ ಮಾತನಾಡ್ರಿ ಕರ್ತನೆ. ಮನುಷ್ಯನ ಜೀವಿತಕ್ಕೆ ಏನು ಅವಶ್ಯಕತೆ ಇದೋ ಅದನ್ನು ಕರ್ತನೆ ಕಪ್ಪು ಕಂಡುಕೊಳ್ಳೋ ಹಾಗೆ, ಅದನ್ನು ಕರ್ತನೆ ಹುಡುಕುವ ಹಾಗೆ, ಅದನ್ನು ಕರ್ತನೆ ಅಪ್ಪ ಸ್ಥಿರವಾಗಿ ಹಿಡ್ಕೊಳ್ಳುವ ಹಾಗೆ, ಗಟ್ಟಿಯಾಗಿ ಹಿಡ್ಕೊಳ್ಳುವ ಹಾಗೆ ಪವಿತ್ರಾತ್ಮನೇ ಒಬ್ಬೊಬ್ಬರನ್ನು ಪ್ರೇರೇಪಿಸಬೇಕಾಗಿ ಕೇಳಿಕೊಳ್ತೀವಿ ಸ್ವಾಮಿ. ರಕ್ಷಣೆ ರಕ್ಷಣೆ ಅದು ಸುಮ್ಮನೆ ಸಿಗೋದಿಲ್ಲ ಸ್ವಾಮಿ. ರಾಜ್ಯ ಯಾವಾಗ ಪಾಪಕ್ಕೆ ನಿಜವಾಗ್ಲೂ ಪಶ್ಚಾತ್ತಾಪ ಪಡ್ತಾರೋ, ಪಾಪಕ್ಕೆ ಮಾನಸಾಂತರ ಹೊಂದುತ್ತಾರೋ, ಪಾಪವನ್ನು ಒಪ್ಪಿಕೊಳ್ತಾರೋ, ಆಗ ನೀವು ರಕ್ಷಣೆ ಕೊಡ್ತೀರ ಸ್ವಾಮಿ. ಆ ರಕ್ಷಣೆ ನಮಗೆ ಬಹಳ ಪ್ರಾಮುಖ್ಯ ಕರ್ತನೆ. ಎಲ್ಲರಿಗೂ ಒದಗಿಸಿಕೊಟ್ಟು ನೀವು ಸ್ವಾಮಿ ಮಹಿಮೆ ಹೊಂದಬೇಕಾಗಿ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೇನೆ ಜೀವವುಳ್ಳ ತಂದೆ, ಅಮೇನ್, ಅಮೇನ್. ಪ್ರೀತಿಯ ದೇವ ಜನರೇ, ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ಈ ವಾಕ್ಯಗಳು ಇನ್ನೂ ಹೆಚ್ಚಾಗಿ ನೀವು ಓದ್ರಿ, ಧ್ಯಾನ ಮಾಡಿರಿ, ಖಂಡಿತಲೂ ಉತ್ತಮವಾದದನ್ನೇ ನೀವು ಪಡೆದುಕೊಳ್ಳ್ರಿ. God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಅಮೇನ್.